ಕರ್ನಾಟಕದ ನಾಡ ಹಬ್ಬ ನಮ್ಮ ದಸರಾ 2024 ಹಾಗೂ 25ನೇ ಸಾಲಿನ ರಾಜ್ಯ ದಸರಾ ಕ್ರೀಡಾಕೂಟ ಇವತ್ತು ನಾವೆಲ್ಲರೂ ಕೂಡ ಚಾಮುಂಡಿ ವಿಹಾರ ಕ್ರೀಡಾಂಗಣದಲ್ಲಿ ವಿಟ್ನೆಸ್ ಮಾಡ್ತಾ ಇದ್ದೇವೆ. ಈ ಕ್ರೀಡಾಕೂಟಕ್ಕೆ ಸುಮಾರು ಕರ್ನಾಟಕದಿಂದ 32 ಜಿಲ್ಲೆಯ ಒಟ್ಟು ಸರಾಸರಿ 3078 ಕ್ರೀಡಾಪಟುಗಳು ಹಾಗೆ 525 ಅಧಿಕಾರಿ ವರ್ಗದವರು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆ ಕ್ರೀಡಾಕೂಟದಲ್ಲಿ ನಾವು ಕ್ರೀಡಾಪಟುಗಳಿಗೆ ನೋಂದಾವಣಿ ಮಾಡಿಕೊಂಡ ನಂತರ ನೋಂದಾವಣಿ ಗುರುತಿನ ಚೀಟಿ ಹಾಗೆ ಕ್ರೀಡಾ ಸಮವಸ್ತ್ರ, ಕ್ರೀಡಾ ಗಂಟನ್ನು ಕೂಡ ಈಗಾಗಲೇ ವಿತರಣೆ ಮಾಡಿದ್ದೇವೆ. ಕ್ರೀಡಾ ಗುರುತಿನ ಚೀಟಿಯನ್ನು ತಾವೆಲ್ಲರೂ ಕೂಡ ಧರಿಸಿಕೊಂಡು ಎಲ್ಲ ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ. ಹಾಗೆ ನಮ್ಮ ಸಮವಸ್ತ್ರ ಏನು ನಾವು ದಸರಾ ಕ್ರೀಡಾಕೂಟಕ್ಕೆ ನೀಡಿದ್ದೇವೆ ಅದನ್ನು ಧರಿಸಿಕೊಂಡು ಮಧ್ಯಾಹ್ನ 2 ಗಂಟೆಗೆ ಸರಿಯಾಗಿ ಚಾಮುಂಡಿ ವಿಹಾರ ಕ್ರೀಡಾಂಗಣದಲ್ಲಿ ಉಪಸ್ಥಿತರಿದ್ದರೆ ನಮ್ಮ 2 ರಿಹರ್ಸಲನ್ನು ನಾವು ಆಯೋಜಿಸಲಾಗಿದ್ದು, ಸಾಯಂಕಾಲದ ಉದ್ಘಾಟನಾ ಸಮಾರಂಭದ ಪೂರ್ವ ಸಿದ್ಧತೆಗಾಗಿ ತಮ್ಮ ಎಲ್ಲ ಕ್ರೀಡಾಪಟುಗಳು ಹಾಗೂ ಅಧಿಕಾರಿ ವರ್ಗದವರು 2 ಗಂಟೆಗೆ ಸರಿಯಾಗಿ ಚಾಮುಂಡಿ ವಿಹಾರ ಕ್ರೀಡಾಂಗಣದಲ್ಲಿ ಉಪಸ್ಥಿತರಿರಬೇಕಾಗಿ ಮನವಿ ಮಾಡ್ತಾ ಇದ್ದೇವೆ.
ನಮಸ್ತೆ. ದಸರಾ ಸಿಎಂ ಕಪ್ಗೆ ನಮಗೆ ತುಂಬ ಖುಷಿ ಆಗ್ತಿದೆ. ನಾವು ಕರ್ನಾಟಕ ಯೋಗಾಸನ ಕ್ರೀಡಾ ಸಂಸ್ಥೆಯಿಂದ ರಾಜ್ಯದ ಒಂದೊಂದು ಜಿಲ್ಲೆಯಿಂದ ನಾವು ಒಬ್ಬೊಬ್ಬರು ಟೆಕ್ನಿಕಲ್ ಅಫಿಷಿಯಲ್ಸ್ ಬಂದಿದ್ದೇವೆ. ನಮಗೆ ಇದೊಂಥರ ಖುಷಿ. ಹಳ್ಳಿಯ ಏನು ಸೊಗಡಿದೆ, ಯೋಗದ ಸೊಗಡು, ಅದನ್ನು ಒಂದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ನಿರ್ಣಾಯಕತ್ವದಲ್ಲಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಇಷ್ಟ. ಹಾಗಾಗಿ ನಾವೆಲ್ಲ ನಮ್ಮ ಏನು ಸಂಸ್ಥೆಯ ಒಂದು ಡ್ರೆಸ್ ಕೋಡ್ ಇರ್ಬೋದು, ಅದರ ಜೊತೆಗೆ ಇವರು ಕೊಟ್ಟಿರ್ತಕ್ಕಂಥ ಆ ಟೀ ಶರ್ಟನ್ನು ಉಪಯೋಗಿಸಿ ನಾವು ಈ ಕಾರ್ಯಕ್ರಮದಲ್ಲಿ 4 ದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇವೆ. ನಮಗೆ ಒಂಥರ ಖುಷಿ ಆಗ್ತಾ ಇದೆ. ಮೊದಲನೇದು ಯೋಗಾಸನವನ್ನು ಕ್ರೀಡೆ ಅಂತ ಮಾಡಿರ್ತಕ್ಕಂಥದ್ದು, ಆ ಕ್ರೀಡೆಯನ್ನು ದಸರಾ ಕ್ರೀಡಾಕೂಟದಲ್ಲಿ ಒಂದು ನಾಡ ಹಬ್ಬದ ಈ ಒಂದು ಕಾರ್ಯಕ್ರಮದಲ್ಲಿ ಅಳವಡಿಸಿರ್ತಕ್ಕಂಥದ್ದು ತುಂಬ ಖುಷಿಯಾಗಿರ್ತಕ್ಕಂಥದ್ದು. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಎಲ್ಲ ಅಫಿಷಿಯಲ್ಸ್ಗಳಿಗೆ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಗೆ ನಾನು ಆಭಾರಿಯಾಗಿದ್ದೇನೆ. ನಮಗೆ ಒಂಥರ ಖುಷಿ ಇದೆ. ಈ ಒಂದು ಸ್ಪರ್ಧೆಯನ್ನು ಏನು ಈ ಹಳ್ಳಿಯ ಸೊಗಡನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಅದನ್ನು ಆ ಒಂದು ಹಂತದ ಒಂದು ಸ್ಪರ್ಧೆಯನ್ನು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಹಾಗಾಗಿ ನಮಗೆ ಈ ಅವಕಾಶ ಕೊಟ್ಟಿರ್ತಕ್ಕಂಥದ್ದು ಎಲ್ಲರಿಗೂ ವಂದನೆಗಳು. ಇವರೆಲ್ಲ ನಮ್ಮ ಸಂಸ್ಥೆಯ ಟೆಕ್ನಿಕಲ್ ಅಫಿಷಿಯಲ್ಸು, ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದ ಟೆಕ್ನಿಕಲ್ ಅಫಿಷಿಯಲ್ಸು ನಮ್ಮೊಟ್ಟಿಗೆ ಈ ಒಂದು ಸ್ಪರ್ಧೆಗೆ ಭಾಗವಹಿಸಿದ್ದಾರೆ. 14 ಜನ ನಾವು ಒಂದು ಈ ಸ್ಪರ್ಧೆಗೆ ಇನ್ಕ್ಲೂಡಿಂಗ್ ನಿರ್ದೇಶಕರು ಸೇರಿ ನಾವಿದ್ದೇವೆ. ನಾವು 4 ವಿಭಾಗಗಳಲ್ಲಿ ಸ್ಪರ್ಧೆಯನ್ನು ಮಾಡ್ತಾ ಇದ್ದೇವೆ. ಒಂದು ಟ್ರೆಡಿಷನಲ್ ಸಾಂಪ್ರದಾಯಿಕ, ಆರ್ಟಿಸ್ಟಿಕ್ ಅಂದರೆ ಕಲಾತ್ಮಕ, ಆರ್ಟಿಸ್ಟಿಕ್ ಸೋಲೋ ಕಲಾತ್ಮಕ ಜೋಡಿ, ಮತ್ತು ಇನ್ನೊಂದು ಲಯಬದ್ಧ ಜೋಡಿ ಅಂದರೆ ಅದಕ್ಕೆ ರಿದಮಿಕ್ ಪೇರ್ ಅಂತ ಕರೀತಾ ಬರ್ತವೆ. ಈ 4 ವಿಭಾಗದಲ್ಲಿ ಪುರುಷ ಮತ್ತು ಮಹಿಳೆಯರಿಗೆ ವಿಶೇಷವಾದ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ನಾವು ಈ ಒಂದು ಸ್ಪರ್ಧೆಯನ್ನು ಆಯೋಜನೆ ಮಾಡಿದ್ದೀವಿ. ಇವತ್ತು ಇನಾಗ್ರೇಷನ್ ಇದೆ, 4:30ಗೆ CM ಅದನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ತದನಂತರ ನಮ್ಮ ಈ ಒಂದು ಸ್ಪರ್ಧೆಗಳು ನಾಳೆ ಬೆಳಗ್ಗೆ 9 ಗಂಟೆಯಿಂದ ಪ್ರಾರಂಭ ಆಗ್ತಾ ಇದೆ. 2 ದಿನ ವಿಶೇಷವಾಗಿ ಸ್ಪರ್ಧೆ ನಡೆಯುತ್ತೆ. ಮೊದಲ ಹಂತದ ಸ್ಪರ್ಧೆಯು ಕೊನೆಯ ದಿನ 6ನೇ ತಾರೀಕು ಬೆಳಗ್ಗೆ ಫೈನಲ್ ಸ್ಟೇಜ್ಗೆ ನಾವು ಬರ್ತಾ ಇದ್ದೇವೆ. ಇದನ್ನು ಈ ಕಾರ್ಯಕ್ರಮವನ್ನು ದಸರಾ CM ಕಪ್ಪನ್ನು ನಮ್ಮ CMA ಉದ್ಘಾಟನೆ ಮಾಡ್ತಾ ಇರತಕ್ಕಂಥದ್ದು ಒಂದು ವಿಶೇಷ. CMA ನಮ್ಮ ಕ್ರೀಡಾ ಸಚಿವರಾಗಿರ್ತಕ್ಕಂಥದ್ದು ಮತ್ತೊಂದು ವಿಶೇಷ. ಈ ಒಂದು ದಸರಾ CM ಕಪ್ಗೆ ನಾವು ಎಲ್ಲ ಈ ಒಂದು ಕರ್ನಾಟಕ ರಾಜ್ಯ ಸರ್ಕಾರದ ಅಧಿಕಾರಿಗಳಿಗೆ ಆಭಾರಿಯಾಗಿದ್ದೇವೆ. ಧನ್ಯವಾದ, ಶುಭ ದಿನ. 4 ದಿನ ನಾವೆಲ್ಲ ಈ ಒಂದು ಹಬ್ಬದಲ್ಲಿ ನಾವು ಭಾಗವಹಿಸ್ತಾ ಇರತಕ್ಕಂಥ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಮತ್ತೊಮ್ಮೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಶುಭ ದಿನ.
ಓಕೆ, ನಮಸ್ತೆ ಎವ್ರಿವನ್. ಸೊ ನಾವು ತುಮಕೂರಿಂದ ಲಾನ್ ಟೆನ್ನಿಸ್ ರೆಪ್ರೆಸೆಂಟ್ ಮಾಡ್ಕೊಂಡು ಬಂದಿದ್ದೀವಿ. ಇಲ್ಲಿನ ಅಟ್ಮಾಸ್ಫಿಯರ್ ಸಖತ್ತಾಗಿದೆ. ಎಲ್ಲರೂ ಇಲ್ಲಿ ID card ಕೊಡೋದು, ಆಮೇಲೆ ಇಲ್ಲಿ ಕೌಂಟರಲ್ಲೇ ನಮ್ಮ ಯೂನಿಫಾರ್ಮ್ ತೊಗೊಳೋದು ಸಖತ್ತಾಗೈತೆ ಈ vibe. Dasara Cup will be the best.
ನಾವು ಮೈಸೂರು ಟೀಮಿಂದ ಆಡ್ತಾ ಇರೋದು. ನಮಗೆ ದಸರಾ ಕ್ರೀಡಾಕೂಟಕ್ಕೆ ಬಂದು ತುಂಬ ಖುಷಿ ಆಗ್ತಾಯಿದೆ. ಇಲ್ಲೆಲ್ಲ ನೋಡ್ತಾ ಇದ್ರೆ ತುಂಬ ಎಲ್ಲ ಖುಷಿ ಆಗ್ತಾಯಿದೆ. ನಾವು ಖೋಖೋ ಆಡೋಕ್ಕೆ ಬಂದಿದ್ದೀವಿ. ಬೆಳಗಾಂ ಡಿವಿಷನಿಂದ ರೆಪ್ರೆಸೆಂಟ್ ಮಾಡ್ತಾ ಇದ್ದೀವಿ.
ಫೆನ್ಸಿಂಗ್ ಸ್ಪೋರ್ಟ್ಸ್ ಹುಡುಗರು ಹುಡುಗಿರೆಲ್ಲ ಇದ್ದೀವಿ. ಸೊ ಎಲ್ಲರೂ ಬೇರೆ ಬೇರೆ ಡಿವಿಷನ್ಸ್ಗೆ ಆಡ್ತಾ ಇದ್ದಾರೆ. ಕೆಲವರು ಬೆಂಗಳೂರು ಅರ್ಬನ್ಗೆ ಆಡ್ತಾ ಇದ್ದಾರೆ, ರೂರಲ್ಗೆ ಆಡ್ತಾ ಇದ್ದಾರೆ, ಕಲಬುರ್ಗಿಗೆ ಆಡ್ತಾ ಇದ್ದಾರೆ, ಬೆಳಗಾಂಗೆ ಆಡ್ತಾ ಇದ್ದಾರೆ. ಸೊ ಎಲ್ಲ ಡಿವಿಷನ್ಸಿಂದ ಆಡೋರೆಲ್ಲ ಇಲ್ಲೇ ಇದ್ದಾರೆ. ಸೊ ಇನ್ನೂ ಸ್ವಲ್ಪ ಜನ ಕಲರ್ಸ್ ಕಲೆಕ್ಟ್ ಮಾಡ್ಕೊಳಕ್ಕೆ ಹೋಗಿದ್ದಾರೆ ಜರ್ಸೀಸ್. Thank you.
ನಮಸ್ತೆ, ದಸರಾ ಹಬ್ಬದ ಶುಭಾಶಯಗಳು. ನಾವು ಬ್ಯಾಂಗ್ಳೂರು ರೂರಲಿಂದ ಬಂದಿದ್ದೀವಿ. ನಾವೆಲ್ಲ ಫೆನ್ಸಿಂಗ್ ಗೇಮ್ ಆಡೋದಕ್ಕೆ ಬಂದಿದ್ದೀವಿ. ಆ್ಯಂಡ್ ಇವರು
ಸಮೀರಾ, ಹರ್ಷಿತಾ, Tahreem,
Chandana,
Ashwath, Naveen, Shreyas.
We're happy to be here. Thank you.
Sachin ಅಂತೇಳಿ ನಾವು ಕಲಬುರಗಿ ಡಿವಿಷನ್ ಲೆವೆಲಿಂದ ಬಂದಿದ್ದೀವಿ. ನಮ್ಮ ಇವೆಂಟ್ ಬಂದ್ಬಿಟ್ಟು ಡಿಸ್ಕಸ್ ಥ್ರೋ. ಮೈಸೂರು ದಸರಾಗೆ ಬಂದ್ಬಿಟ್ಟು ತುಂಬ ಖುಷಿ ಆಗ್ತಿದೆ. ಎಲ್ರಿಗೂ ಒಳ್ಳೇದಾಗಲಿ. All the best every athlete. ಒಳ್ಳೇದಾಗಲಿ. ಜೈ ಕರ್ನಾಟಕ ಮಾತೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗಿರೀಶ್ ಅಂದ್ಬಿಟ್ಟು ನಾನು ಬೆಂಗಳೂರು ಅರ್ಬನ್ ಡಿವಿಷನಿಂದ ಬಂದಿದ್ದೀನಿ. ಆಸ್ ನಾನು ರೆಸ್ಲರ್ ಆಗಿ 79 ಕೆಜಿಗೆ ಮೈಸೂರು ದಸರಾಗೆ ರಾಜ್ಯ ಮಟ್ಟದಲ್ಲಿ ಸೆಲೆಕ್ಟ್ ಆಗಿದ್ದೀನಿ. ಸೊ ತುಂಬ ಸಂತೋಷ ಆಗ್ತಿದೆ. ಈ ರೀತಿಯ ಕ್ರೀಡೆಯನ್ನು ಮೈಸೂರು ದಸರಾದಲ್ಲಿ ಆರ್ಗನೈಸ್ ಮಾಡಿರೋ ಎಲ್ಲ ಯೂತ್ ಎಂಪವರ್ಮೆಂಟ್ ಡಿಪಾರ್ಟ್ಮೆಂಟ್ಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. Thank you so much.
ನಾವು ರಾಯಚೂರಿಂದ ಬಂದಿರೋದು, ಕಲಬುರಗಿ ಡಿವಿಷನು ಬಾಸ್ಕೆಟ್ಬಾಲ್ ಇವೆಂಟ್ಗಾಗಿ ದಸರಾಗೆ ಬಂದಿರೋದು. Thank you.
ನನ್ನ ಹೆಸರು ಹೇಮಾ, ಮೈಸೂರಿಂದ ವಾಲಂಟಿಯರ್ಸ್ ಆಗಿದ್ದೀವಿ.
ಹಾಯ್, ನನ್ನ ಹೆಸರು ರಾಧಿಕಾ. ನಾನು ಮೈಸೂರಲ್ಲಿ ಅಥ್ಲೆಟಿಕ್ ವಾಲಂಟಿಯರ್ಸ್ ಆಗಿ ಕೆಲಸ ಮಾಡ್ತಿದ್ದೀನಿ.
ಹಾಯ್, ನನ್ನ ಹೆಸರು ದೀಕ್ಷಿತಾ. ಮೈಸೂರು ಹಾಸ್ಟೆಲಲ್ಲೇ ವಾಲಂಟಿಯರ್ಸ್ ಆಗಿ ಕೆಲಸ ಮಾಡ್ತೀನಿ.
ನಾವೆಲ್ಲ ಮೈಸೂರು ಡಿವಿಷನ್ ಅವರು, ಮೈಸೂರು SGS ಯೋಗ ಶಾಲೆಯವರು, ಎಲ್ಲ ಯೋಗ ಪಟುಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲೆಲ್ಲ ಯೋಗವನ್ನು ಪ್ರದರ್ಶನ ಮಾಡಿ ಒಳ್ಳೆ ಉತ್ತಮವಾದ ಪದಕಗಳನ್ನೆಲ್ಲ ಗಳಿಸಿರ್ತಕ್ಕಂಥ ಹುಡುಗರುಗಳು ಈಗ ಇಲ್ಲಿ ಕಾಂಪಿಟೇಷನ್ಗೆ ಬಂದಿದ್ದೀವಿ.
2024ನೇ ಸಾಲಿನ ರಾಜ್ಯ ದಸರಾ ಮೈಸೂರು ಕ್ರೀಡಾಕೂಟಕ್ಕೆ ನಾವು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ತುಂಗಳ ಶಾಲೆಯ ವಿದ್ಯಾರ್ಥಿಗಳು. ಪ್ರತಿ ವರ್ಷ ನಾವು ದಸರಾ ಕ್ರೀಡಾಕೂಟದಲ್ಲಿ ಜಿಮ್ನಾಸ್ಟಿಕ್ ಕ್ರೀಡೆಯಲ್ಲಿ ಭಾಗವಹಿಸುತ್ತೇವೆ. ಪ್ರತಿ ವರ್ಷವೂ ಸಹ ದಸರಾ ಕ್ರೀಡಾಕೂಟದಲ್ಲಿ ಜಿಮ್ನಾಸ್ಟಿಕ್ ವಿಭಾಗದಲ್ಲಿ ಪದಕಗಳನ್ನು ಪಡೆದು ನಮ್ಮ ಶಾಲೆಗೆ ಕೀರ್ತಿಯನ್ನು ತರುತ್ತಾರೆ. ವಿಭಾಗ ಮಟ್ಟದಲ್ಲಿ ಸಹಿತ ಭಾಗವಹಿಸಿ ನಮ್ಮ ವಿದ್ಯಾರ್ಥಿಗಳು ಪ್ರಥಮ ಸ್ಥಾನ ಗೆದ್ದು ರಾಜ್ಯ ಮೈಸೂರು ದಸರಾ ಕ್ರೀಡಾಕೂಟಕ್ಕೆ ಆಯ್ಕೆಯಾಗಿರುತ್ತಾರೆ. ಮೈಸೂರು ಜಿಲ್ಲೆಯ ಚಾಮುಂಡಿ ವಿವಾಹ ಕ್ರೀಡಾಂಗಣದಲ್ಲಿ ಜಿಮ್ನಾಸ್ಟಿಕ್ ಕ್ರೀಡೆಗಳು ಜರುಗುತ್ತವೆ. ಇಲ್ಲಿ ನಾವು ಜಿಮ್ನಾಸ್ಟಿಕ್ ವಿಭಾಗದಲ್ಲಿ ಭಾಗವಹಿಸಿ ಉತ್ತಮ ಪ್ರದರ್ಶನ ನೀಡುತ್ತಾರೆ ಜಿಮ್ನಾಸ್ಟಿಕ್ ವಿಭಾಗದಲ್ಲಿ.